ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಯಲ್ಲಿ ಕಲಿತ ಪ್ರತಿಯೊಬ್ಬರಿಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದು ತುಂಬ ಚೆನ್ನಾಗಿ ಮೂಡ್ ಬಂತು. ಪ್ರಮಾಣ ಪತ್ರ ವಿತರಿಸಿದ ಪ್ರತಿಯೊಬ್ಬ ಅತಿಥಿಗಳಿಗೂ ನಮ್ಮ ಕಡೆ, ನಮ್ಮ ಸಂಸ್ಥೆ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ವಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ತಂದೆ ತಾಯಿಗಳಿಗೆ ಸನ್ಮಾನ ಮಾಡಿದ್ವಿ. ತುಂಬಾ ಖುಷಿ ಇದೆ. ಅದನ್ನ ಲೈವ್ನ ನೋಡಿ, ಓಕೆ.
ಈಗ ಮುಂದಿನ ಕಾರ್ಯಕ್ರಮ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಮೊದಲಿಗೆ ಈ ಸಂಸ್ಥೆಯ ಆಗು ಹೋಗುಗಳ ಬಗ್ಗೆ ಮಾಹಿತಿ ನೀಡುತ್ತಾ ಹಾಗೂ ಈ ಕಾರ್ಯಕ್ರಮವನ್ನ ತುಂಬಾ ಸೊಗಸಾಗಿ ನಡೆಸಿಕೊಟ್ಟಂತಹ ನಿವೃತ್ತ ಮುಖ್ಯ ಶಿಕ್ಷಕರಾದ ರಾಮಾನುಜಾಚಾರ್ಯರವರಿಗೆ ಮೇನಕಾ ಮೇಡಮ್ ಹಾಗೂ ಮುಕುಂದ್ ಸರ್ ಅವರ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ. ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡ ಎಲ್ಲರಿಗೂ ಧನ್ಯವಾದಗಳು.
ಈ ಕಡೆ ಬರೋ.
ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವ ಸಮಾಜ ಸೇವಕರು ಹಾಗೂ ಸರ್ಕಾರಿ ಕನ್ನಡ ಶಾಲಾ ಅಭಿವೃದ್ಧಿ.
ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿರುವ ರಾಜರತ್ನ ಗೌರವ ಪ್ರಶಸ್ತಿ ವಿಜೇತರಾದ ರವೀಶ್ ನಡುವನಹಳ್ಳಿ ಸರ್ ಅವರಿಗೆ ಸನ್ಮಾನವನ್ನ ಮಾಡಬೇಕಾಗಿ ಎಲ್ಲರಲ್ಲೂ ಕೇಳಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮತ್ತೋರ್ವ ಅತಿಥಿಗಳಾದ ಚಂದ್ರಕಲಾ ಮೇಡಮ್ ರವರಿಗೂ ಸನ್ಮಾನವನ್ನ ಮಾಡಬೇಕಾಗಿ ಮೇನಕಾ ಮೇಡಮ್ ಹಾಗೂ ಮುಕುಂದ್ ಸರ್ ಅವರನ್ನು ಕೇಳಿಕೊಳ್ಳುತ್ತೇವೆ.
ನನ್ನ ನನ್ನ ನೆಚ್ಚಿನ ಚಂದ್ರಕಲಾ ಮ್ಯಾಮ್ಗೆ ಅಮ್ಮ ಅಂತ ಹೇಳಕ್ಕೂ ತಪ್ಪಾಗಲ್ಲ, ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿ ಕಲಿತು ನಾನು ಒಂದೇ ಒಂದು ಫೋನ್ ಮಾಡಿ ಬನ್ನಿ ಅಂದ ತಕ್ಷಣ ಬಂದಿದ್ದಾರೆ. ಖುಷಿಯಿಂದ ನಾವು ಸನ್ಮಾನ ಮಾಡ್ತಾ ಇದ್ದೀವಿ.
ಈಗ ಇಪ್ಪತ್ತು ವರ್ಷಗಳಿಂದ ಸಿನಿಮಾ ರಂಗದಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿರುವ ನಮ್ಮ ಸಂಸ್ಥೆಯ ಮೇಕಪ್ ಟೀಚರ್ ಆಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಸ್ವಾತಿ ಅವರನ್ನು ಮೇನಕಾ ಮೇಡಮ್ ಹಾಗೂ ಮುಕುಂದ್ ಸರ್ ಅವರನ್ನು ಕೇಳಿಕೊಳ್ಳುತ್ತೇವೆ. ನಮ್ಮ ಸಂಸ್ಥೆಯ ಕಾನೂನು ಸಲಹೆಗಾರರಾದ ಅಡ್ವೊಕೇಟ್ ಸಂತೋಷ್ ಅವರಿಗೂ ಸರ್ ಅವರಿಗೂ ಕೂಡ ಸನ್ಮಾನವನ್ನು ಮಾಡಬೇಕಾಗಿ ಮೇನಕಾ ಮೇಡಮ್ ಹಾಗೂ ಮುಕುಂದ್ ಸರ್ ಅವರನ್ನು ಕೇಳಿಕೊಳ್ಳುತ್ತೇವೆ.
ಎಲ್ರಿಗೂ ತುಂಬಾ ಧನ್ಯವಾದಗಳು. ನಾನು ಒಂದು ಮಾತಿಗೆ ಕರೆದ ಕಡೆಗೂ ಒಂದ್ಸಲ ಫೋನ್ ಮಾಡಿದ ತಕ್ಷಣ ಎಲ್ಲರೂ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಾರೆ. ಅತಿಥಿಗಳಿಗೆ ಎಲ್ರಿಗೂ ನಾನು ತುಂಬಾ ಖುಷಿಯಿಂದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಓಕೆ, ನಮ್ಮ ಅಪ್ಪ ಅಮ್ಮನ್ನ ತುಂಬಾ ಖುಷಿ ಆಗುತ್ತೆ ಅವ್ರ ಮಗಳು ಅಂತ ಹೇಳ್ಕೊಳಕ್ಕೆ. ಆ ರೀತಿ ನಮ್ಮನ್ನ ಬೆಳೆಸಿದ್ದಾರೆ ಕೂಡ. ಯಾರತ್ರನೂ ನೀವು ಕೈ ಚಾಚಬಾರ್ದು, ನೀವೇ ಸ್ವತಃ ದುಡಿದು ಬಾಳಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬೇರೆಯವ್ರಿಗೂ ಅದೇ ರೀತಿ ಮಾರ್ಗದರ್ಶಿಯಾಗಿ ಇರಬೇಕು ಅಂತ ಹೇಳಿ ಹೇಳಿ ಬೆಳೆಸಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಅಪ್ಪ ಅಮ್ಮನ ಬಗ್ಗೆ ಹೇಳ್ತಾರೆ, ಅಷ್ಟೆಲ್ಲ ಮಾತಾಡಿದೆ. ಓಕೆ, ಅವ್ರು ಅಂತ ಅಪ್ಪ ಅಮ್ಮನ ಪಡೆದ ನಮ್ಗೆ ತುಂಬಾ ಖುಷಿ ಆಗುತ್ತೆ.
Thank you, ma'am. ಈಗ ನಮ್ಮ ಪ್ರೀತಿಯ ಮೇನಕಾ ಮೇಡಮ್ ಹಾಗೂ ಮುಕುಂದ್ ಸರ್ ಅವರಿಗೆ ಶಿಕ್ಷಕ ವೃಂದದವರಿಂದ ಹಾಗೂ ವಿದ್ಯಾರ್ಥಿಗಳಿಂದ ಸನ್ಮಾನ ಕಾರ್ಯಕ್ರಮ. ರಾಮಾನುಜ ಸರ್ ಅವರು ಮುಕುಂದ್ ಸರ್ ಅವರಿಗೆ ಹಾರವನ್ನು ಹಾಕುವ ಮುಖಾಂತರ ನಮಗೆ ಹೃದಯ ನೀಡಬೇಕಂತ ಕೇಳ್ತಾ ಇದ್ದೀನಿ. ಎಲ್ಲ ಅತಿಥಿಗಳು ನಮ್ಮ ಮೇಡಮ್ಗೆ ಸನ್ಮಾನ ಮಾಡಿದ ತಕ್ಷಣ ಬಂದು ಭಾಗವಹಿಸಬೇಕು. ಜೋರಾದ ಚಪ್ಪಾಳೆ.
ನಿಮ್ಮೆಲ್ರಿಗೂ thanks. ಇದನ್ನು ಗೊತ್ತೇ ಇರಲಿಲ್ಲ, ಸರ್ಪ್ರೈಸ್ ಕೊಟ್ಟಿದ್ದಕ್ಕೆ ತುಂಬಾ thanks. Thank you ma'am, thank you sir, ಎಲ್ರಿಗೂ thank you. ಈಗ ನನ್ನ ನಮ್ಮ ಸಂಸ್ಥೆಯ ಕಡೆಯಿಂದ ಕಾವ್ಯ ಮತ್ತು ಸಂಧ್ಯಾ ಅವರು ಮತ್ತೆ ಉಮಾ ಬಂದಿಲ್ಲ, ಕುತ್ತು ಟೀಚರು ಖಂಡಿತ ನಾನು ಇವ್ರ ಬಗ್ಗೆ ಹೇಳಲೇಬೇಕು. ನಾನೆಷ್ಟು ತಾಳ್ಮೆಯಿಂದ ಹೇಳ್ಕೊಡ್ತೀನೋ, ಯಾಕಂದ್ರೆ ಎಲ್ಲಾದ್ರೂ ಒಟ್ಟಿಗೆ ಕೂತ್ಕೊಂಡು ನಾನು ಹೇಳ್ಕೊಡಕ್ಕಾಗಲ್ಲ. ಹಾಗಾಗಿ ನಾನು ಸಂಧ್ಯಾ ಬೇಸಿಕ್ ಟೀಚರ್ ಆಗಿ ಕ್ಲಾಸ್ನ ಕಲಿಸು ಅಂತ ಕೊಟ್ಟರೆ ನನ್ನಷ್ಟೇ ತಾಳ್ಮೆಯಿಂದ ಎಲ್ಲರಿಗೂ ಹೇಳ್ಕೊಡ್ತಾರೆ. ನನ್ನ ನಮ್ಮ ಸಂಸ್ಥೆಯ ಟೀಚರ್ ಆಗಿ ವರ್ಕ್ ಮಾಡ್ತಾರೆ, ನನ್ನ ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ, ಕಾವ್ಯನೂ ಅಷ್ಟೇ, ಬರೀ ಮೇಕಪ್ ಕ್ಲಾಸ್ ಬೇರೆಯವ್ರ ಕಡೆ ಎಲ್ಲ ಹೆಂಗಿರುತ್ತಪ್ಪ ಅಂತ ನಾವು ಕೂಡ ಸರ್ಚ್ ಮಾಡಿರ್ತೀವಿ. ಆಮೇಲೆ ಮತ್ತೊಂದು ಮೇಕಪ್ ಕ್ಲಾಸ್ ಅವ್ರದ್ದು ಸರ್ಟಿಫಿಕೇಟ್ ಅಲ್ಲಿ ಫೋಟೋ ಬಂದಿಲ್ಲ, ಇದು ಬಂದಿಲ್ಲ, ಬಂದು ಕಲೆಕ್ಟ್ ಮಾಡಿ. ಫೋಟೋ ಬಂದು ಕೊಟ್ಟಿರಲಿಲ್ಲ ಕಾರಣ ನಾನು ಹಾಕ್ಕೊಡ್ತೀನಿ, ಓಕೆನಾ? ಹಸಿವದ್ರಲ್ಲಿ ಏನು ಇರಲಿಲ್ಲ, ಬಂದು ಹಾಕ್ಸ್ಕೊಳ್ಳಿ. ಓಕೆ, ಕಾವ್ಯನ ಬಗ್ಗೆ ಖಂಡಿತ ಹೇಳಬೇಕು. ಇವರು ನನಗೆ ಟೈಲರಿಂಗ್ ಕ್ಲಾಸ್ ಸೇರ್ಕೊಂಡಿದ್ದು ಫಸ್ಟು. ಇವ್ರು ಬಂದು ನೋಡಿ ಇವ್ರು ಇಷ್ಟಪಟ್ಟು ಬೇಸಿಕ್ ಸ್ಟಾರ್ಟಿಂಗ್ ಶುರು ಮಾಡಿದ್ದು ನಮ್ಮ ಸ್ವಾತಿ ಅವರು. ಸ್ವಾತಿ ಅವರು ನನಗೆ ಈಗ ಟೈಲರಿಂಗ್ ಮೇಕಪ್ ಬಗ್ಗೆ ಅಷ್ಟು ಐಡಿಯಾನೇ ಇರಲಿಲ್ಲ. ಮ್ಯಾಮ್ ಇದು ಮಾಡ್ಕೊಂಡು ಹೋಗೋಣ ಮ್ಯಾಮ್ ಅಂತ ಹೇಳಿ ಹುರಿದುಂಬಿಸಿ ಆ ಸಂಸ್ಥೆ ಮಾಡೋ ಕಾರಣ ಅಂತ ಸ್ವಾತಿ ಅವರು ಕೂಡ ನಾನು ತುಂಬ ಹೇಳಲೇಬೇಕು. ಇಲ್ಲ ಅಂತಂದ್ರೆ ನಾನು ಖಂಡಿತ ಮಾಡ್ತೇನೆ, ನಂದಾಯ್ತು, ನನ್ನ ಟೈಲರಿಂಗ್ ಆಯ್ತು, ನಾನಾಯ್ತು ನಾನಾಯ್ತು ನನ್ನ ಟೈಲರಿಂಗ್ ಆಯ್ತು ಅಷ್ಟೇ ನನ್ನ ಇಂಟೆನ್ಷನ್ ಇತ್ತು. ಮೇಡಮ್ ನೀವು ಇಷ್ಟಕ್ಕೆ ಸೀಮಿತವಾಗಿರ್ಬಾರ್ದು, ಇನ್ನೂ ಹೆಣ್ಮಕ್ಳಲ್ಲಿ ಈ ಥರನೂ ಕೂಡ ನೀವು ಬೆಳೆಸಿ ಅಂತ ಹೇಳ್ಬಿಟ್ಟು ಆ ಮೇಕಪ್ ಕ್ಲಾಸ್ನ ಶುರು ಮಾಡೋದು, ಅದು ಕೂಡ ತುಂಬ ಸೊಗಸಾಗಿ ನಡ್ಕೊಂಡು ಹೋಗ್ತಿದೆ. ಹಾಗಾಗಿ ಇದಕ್ಕೆ ಕಾರಣಕರ್ತನೇ ಸ್ವಾತಿ, ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಓಕೆ, ಅದಾದ್ಮೇಲೆ ಬಂದಿದ್ದು ಅವರು ಫಿಲಮ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಒಂದು ತಿಂಗಳ ಕಾಲ ಬೇಸಿಕ್ ಒಂದು ತಿಂಗಳ ಕಾಲ ನಾವು ಪ್ರೊಫೆಷನಲ್ ಆರ್ಟಿಸ್ಟ್ ಕ್ಲಾಸಸ್ನ ತಗೊಂಡು ಅದನ್ನ ಪೂರೈಸಿ ಕೊಟ್ಟಿದ್ರು. ನಂತರ ಬಂದಿದ್ದು ನೆಕ್ಸ್ಟ್ ಕಂಟಿನ್ಯೂ ಮಾಡಲಿಕ್ಕೆ ಅವ್ರಿಗೆ ಬ್ಯುಸಿ ಆಗಿರೋ ಕಾರಣ ನೆಕ್ಸ್ಟ್ ನಮ್ಮ ಕಾವ್ಯ ಕ್ಲಾಸಿಗೆ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾರೆ ಅಂತಂದ್ರೆ ಅವ್ಳು ನನಗೆ ಬೇರೆ ಅಂತ ಯಾವತ್ತೂ ಅನ್ಸಿಲ್ಲ, ಅಷ್ಟು ನೀಟಾಗಿ ನಮ್ಮವರಲ್ಲೇ ಒಬ್ಬಳಾಗಿ ಕ್ಲಾಸ್ ಹೇಳ್ಕೊಡ್ತಾರೆ. ನಾನು ಎಷ್ಟು ತಾಳ್ಮೆಯಿಂದ ನಾನು ಟೈಲರಿಂಗ್ ಹೇಳ್ಕೊಡ್ತೀನೋ ಅದೇ ರೀತಿ ಮೇಕಪ್ ಅಷ್ಟೇ, ಪ್ರತಿಯೊಂದು ಈಗ ನನ್ನ ಹುಡುಗಿ ಹೇಳೋದು ಗೊತ್ತಾಗಿರಬೇಕು. ಹೇರ್ ಸ್ಟೈಲ್ ಆಗಲಿ, ಸ್ಯಾರಿ ಡ್ರಾಪಿಂಗ್ ಆಗಲಿ ತುಂಬ ಸೊಗಸಾಗಿ ಹೇಳ್ಕೊಟ್ಟಿದ್ದಾರೆ. ನಮ್ಮ ಸಂಸ್ಥೆಯ ಕಡೆಯಿಂದ ಖುಷಿಯಿಂದ ಇನ್ನು ಉಮಾ ಬರಬೇಕಿತ್ತು, ಪಾಪ ಬಂದಿಲ್ಲ, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಹುಚ್ಚು ಟೀಚರ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು, ಹೇಳಿಲ್ಲ ಅಂದ್ರೆ ತಪ್ಪಾಗುತ್ತೆ. ಅವರು ಕೂಡ ಹುಚ್ಚು ಕ್ಲಾಸ್ನ ತುಂಬಾ ಚೆನ್ನಾಗಿ ನನ್ನಷ್ಟೇ ತಾಳ್ಮೆಯಿಂದ ಹೇಳ್ಕೊಡ್ತಾ ಇದ್ದಾರೆ. ಅವರು ಕೂಡ ಇದರಿಂದ ಧನ್ಯವಾದಗಳು ಹೇಳ್ತೀನಿ. ಅದ್ರ ಜೊತೆಗೆ ನಿಮ್ಮ ಮನೆಗೆ ಬಂದು ಸನ್ಮಾನ ಮಾಡ್ತೀನಿ, ಬಟ್ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಬಂದಿಲ್ಲ ಗೊತ್ತು. ಇವ್ರಿಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಸನ್ಮಾನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಜೋರಾಗಿ ಕ್ಲಾಪ್ ಮಾಡಬೇಕು ಎಲ್ಲರೂ. ಕಾವ್ಯರವರು ಒಂದೆರಡು ಅನಿಸಿಕೆಗಳನ್ನ ಹೇಳ್ಕೊಡ್ಬೇಕು.
ನಾನು ಮಾನೇಕಳ್ಳಿಯಿಂದ ಬರ್ತೀನಿ. ಸಿಕ್ಸ್ ಮಂತಿಂದ ಇಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ನನಗಂತೂ ಈ ಸ್ಟೇಜಿಗೆ ನಾನು ಬರ್ತೀನಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಎಲ್ಲೋ ಇದ್ದೋಳ ಇವತ್ತು ಗುರುತಿಸೋಕೆ ನನ್ನನ್ನು ತಂದಿರೋದು ನಮ್ಮ ಮೇಡಮು. ಅವ್ರಿಗಂತೂ ನಾನು ಸಾಯೋವರೆಗೂ ಆಭಾರಿ ಆಗಿರ್ತೀನಿ. ಸರು ಅಷ್ಟೇ, ತುಂಬ ಹೆಲ್ಪ್ ಮಾಡ್ತಾರೆ. ನಮ್ಗೆ ಏನೇ ಒಂದು ಕಷ್ಟ ಆದ್ರೂ ಇವತ್ತು ನಮ್ಮ ತಂದೆ ತಾಯಿ ಹೆಂಗೆ ಮುಂದೆ ನಿಂತು ಹೆಲ್ಪ್ ಮಾಡ್ತಾರೋ ನನ್ನ ಜೊತೆ ಅವ್ರು ಸದಾ ಇರ್ತಾರೆ. ನನಗಂತೂ ತುಂಬ ಖುಷಿ ಇಲ್ಲಿ ವರ್ಕ್ ಮಾಡೋದಕ್ಕೆ. ನಾನು ಸಾಯೋವರೆಗೂ ನಮ್ಮ ಮ್ಯಾಮ್ಗೆ ತುಂಬ ಋಣಿ ಆಗಿರ್ತೀನಿ. ಇವತ್ತು ಇಲ್ಲಿ ಇದ್ದೀನಿ ಅಂದರೆ ಅವರಿಂದನೇ ಕಾರಣ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much, madam.
ಸಂಧ್ಯಾರವರು ಕೂಡ ಅವರ ಅನಿಸಿಕೆಗಳನ್ನ ಹಂಚ್ಕೋಬೇಕು. ಈಗ ಅಡ್ವೊಕೇಟ್ ಸಂತೋಷ್ ಸರ್ ಅವರು ಚೇತನ್ ಅವರಿಗೆ ಸನ್ಮಾನ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಚೇತನ್, ಎಲ್ಲಿದ್ದೀರಾ? ಬೇಗ ಬನ್ನಿ. ಇದು ಈ ಸನ್ಮಾನ ನಮ್ಮೆಲ್ಲರ ಪರವಾಗಿ ಚೇತನ್ ಅವರಿಗೆ.
ಯಾಕಪ್ಪ ಈ ಸನ್ಮಾನ ಅವ್ರಿಗೆ ಅಂದ್ರೆ, ಈ ಸಂಸ್ಥೆಯಲ್ಲಿ ಎಲ್ಲಾ ರೀತಿಯಲ್ಲೂ ನಮ್ಗೆ ಸಹಾಯವಾಗಿ ನಮ್ಮ ಬೆಂಬಲವಾಗಿ ನಿಂತಿರೋದು ಚೇತನ್ ರವರು. ಅವರು ಅವ್ರಿಗೋಸ್ಕರ ಈ ನಮ್ಮೆಲ್ಲರ ಪರವಾಗಿ ಈ ಸನ್ಮಾನ ಕಾರ್ಯಕ್ರಮ. ಹಾಗೂ ಯೂಟ್ಯೂಬ್ ಚಾನಲ್ ಮತ್ತೆ ಆನ್ಲೈನ್ ನ ಹೇಗೆ ಶುರು ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಮ್ಗೆ ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡ್ತಾ ಹೇಳ್ಕೊಡ್ತಾ ನಡೆಸ್ತಾ ಇರೋದೇ ಚೇತನ್ ರವರು.
ಓಕೆ, ಎಲ್ಲ ವಿಡಿಯೋಗಳನ್ನ ನೋಡಿದ್ರಲ್ವಾ, ಖುಷಿ ಆಯ್ತಾ? ನಮಗಂತೂ ತುಂಬಾ ಖುಷಿಯಾಗಿದೆ. ನೀವು ಖುಷಿ ಪಟ್ಟಿದ್ದೀರಾ ಅಂತ ಅನ್ಸುತ್ತೆ. ಇನ್ನೂ ತುಂಬಾ ಇದೆ ಮುಂದೆ. ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ಕೊಟ್ಟಿದ್ದೀನಿ, ಅವರ ಅನಿಸಿಕೆಯನ್ನು ಹಂಚ್ಕೊಂಡಿದ್ದಾರೆ. ನಾಳೆ ವಿಡಿಯೋನ ಮಿಸ್ ಮಾಡದೆ ನೋಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್.